हम्म, अंदर गया। हम्म।
ಮಾವಿನ ಚಡ್ಡಿಯಲ್ಲಿ ನೋಡಿ ಕಾಳಿಂಗ ಸರ್ಪನ ಹಿಡ್ದಿದ್ದಾರೆ. ಎಷ್ಟು ದೊಡ್ಡದಾಗಿದೆ ನೋಡಿದ್ರೇ ಭಯ ಆಗತ್ತೆ. ಅದನ್ನ ಫಾರೆಸ್ಟಿಗೆ ತೊಗೊಂಡೋಗಿ ಬಿಡೋದಕ್ಕೆ ಅಂತ ಬಿಟ್ಟು ಒಂದು ಚೀಲಕ್ಕೆ ಪೈಪ್ ಕಟ್ಬಿಟ್ಟು ಅದರ ಒಳಗಡೆ ಹಾಕ್ತಾ ಇದ್ದಾರೆ. ಆಲ್ರೆಡಿ ನಿಮಗೆ ಅದನ್ನ ತೋರಿಸಿದೆ ವಿಡಿಯೋದಲ್ಲಿ. ಬೆಕ್ಕು ಅದಕ್ಕೆ ಅರ್ಜೆಂಟ್ ಆಗಿಬಿಡ್ತು, ಸುಸು ಎಲ್ಲ ಮಾಡಬೇಕು ಅಂತಂದರೆ ಆಚೆ ಹೋಗ್ಬೇಕಂತೇಳಿ ಡೋರ್ ಹತ್ರ ಬಂದು ಜೋರಾಗಿ ಕರಿಯತ್ತೆ. ಹಾಗೆ ನನ್ನ ಹತ್ರ ತೆಗಿಯೋಕ್ಕಾಗತ್ತಾ ಅಂತೇಳ್ಬಿಟ್ಟು ಕಾಲಲ್ಲೆಲ್ಲ ಟ್ರೈ ಮಾಡುತ್ತೆ ಪಾಪ. ಹಾಗೆ ನಾನು ನೋಡಿಬಿಟ್ಟು ಹೇಳ್ತಾ ಇದ್ದೆ, ನನಗೆ ಆಚೆ ಹೋಗಬೇಕು, ಡೋರ್ ತೆಕ್ಕೊಡು ಅಂತ. ನೋಡಿ ಯಾವ ರೀತಿ ಮಾತಾಡ್ತಾ ಇದೆ ಅಂತೇಳಿ ಅದರ ಭಾಷೆಯಲ್ಲಿ. ಪ್ರಾಣಿಗಳಿಗೂ ಎಷ್ಟೊಂದು ತಿಳುವಳಿಕೆ ಇರುತ್ತೆ ನೋಡಿ. ಇದಂತೂ ಸಾಕಿದ ಬೆಕ್ಕು ಅಲ್ಲ, ಹೊರಗಡೆನೇ ಬೆಳೆದು ದೊಡ್ಡಾಗಿರುವಂಥದ್ದು. ಇವಾಗ ನಮ್ಮ ಮನೇಲಿರುತ್ತೆ ಅಷ್ಟೇ ನಮ್ಮ ಜೊತೆಗೆ. ನೋಡಿ ಈ ಕೈ ಯಾರ್ದು ಅಂತೇಳಿ ನೀವು ಗೆಸ್ ಮಾಡಿ ಆಯಿತಾ. ಎಷ್ಟು ಉದ್ದ ನೇಲ್ಸ್ ಎಲ್ಲ ಬಿಟ್ಟಿದ್ದಾರೆ ನೋಡಿ ಇವರು. ನಿಮಗೂ ಕೂಡ ಇದೇ ಥರ ನೇಲ್ಸ್ ಬಿಡಬೇಕು ಅಂತ ಇಷ್ಟನಾ? ಯಾರಿಗೆಲ್ಲ ನೇಲ್ಸ್ ಬಿಡಬೇಕು ಅಂತ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಹಾಗೆ ಇವರು ಯಾರು ಅಂತ ಕೂಡ ಹೇಳಿ, ಯಾರ ಕೈ ಇದು ಅಂತೇಳಿ. ನೀವು ತುಂಬ ಸರಿ ನೋಡಿರ್ತೀರ ಈ ಕೈಯ, ನಿಮ್ಗೆ ಗೊತ್ತೇ ಗೊತ್ತಿರುತ್ತೆ. ಖಂಡಿತ ನೀವು ಕಮೆಂಟಲ್ಲಿ ತಿಳಿಸ್ತೀರಾ ಅಂತ ಗೊತ್ತು ನನಗೆ. ಅವರು ಕೂಡ ಕಾಯ್ತಾ ಇದ್ದಾರೆ ನೀವು ಏನು ಹೇಳ್ತೀರಾ ಅಂತ ನೋಡೋದಕ್ಕೆ. ತುಂಬ ಆಸೆಯಿಂದ ಕಾತುರರಾಗಿದ್ದಾರೆ. ನಮ್ಮ ಆರುಷಿಗೆ ಆರಾಮಿಲ್ಲ, ಆರಾಮಿಲ್ಲದೆ ಅಳ್ತಾ ಇದ್ದಾಳೆ, ಕೂತ್ಕೊಳ್ಳೋಕ್ಕೂ ನಿಂತ್ಕೊಳ್ಳೋಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಜ್ವರ ಬಂದೋಗಿದೆ ಅವಳಿಗೆ. ಈಗ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ಇವಾಗ ಡೆಂಗ್ಯೂ ಜಾಸ್ತಿ ಇದೆ ಬೆಂಗಳೂರಲ್ಲಿ, ಅದಕ್ಕೆ ಭಯ ಆಗುತ್ತೆ ಬರೀ ಮನೆ ಮದ್ದು ಮಾಡ್ತಾ ಇರೋಕ್ಕೆ. ಅದಕ್ಕೋಸ್ಕರ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬಿಡೋಣ ಅಂತ ಹೊರಟಿದ್ದೀನಿ. ಒಳ್ಳೆ ಕರಿ ಬಾಳೆಹಣ್ಣು ಹಣ್ಣು ಹಾಕ್ಕೊಂಡಿದ್ದು ಇತ್ತು. ಇವತ್ತು ನಾಗರ ಪಂಚಮಿ ಕೂಡ ಹೌದು, ಅದಕ್ಕೋಸ್ಕರ ಬಾಳೆಹಣ್ಣಿನ ಸುಟ್ಟೆವು ಮಾಡೋಣ ಅಂತೇಳಿ ನಾನಿಲ್ಲಿ ಮಾಡ್ತಾ ಇದ್ದೀನಿ. ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ಸೋಲ್ಕೊಂಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣೆಲ್ಲ ಕಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ಹಣ್ಣಾಗಿರುವಂಥ ಬಾಳೆಹಣ್ಣುಗಳು ಮಾಡ್ಕೊಂಡ್ಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ಸಿಪ್ಪೆನ ಹಾಗೆ ಎತ್ತಿಟ್ಕೊಂಡ್ಬಿಟ್ಟು ಗೊಬ್ಬರ ಮಾಡೋದಕ್ಕೆ ಹಾಕ್ಕೊಳ್ತೀನಿ. ಬಾಳೆಹಣ್ಣಿನ ಸಿಪ್ಪೆನ ಎಸೆಯೋಕ್ಕೆ ಹೋಗಬಾರ್ದು, ಅದು ಎಲ್ಲ ಗಿಡಗಳಿಗೂ ತುಂಬಾ ಒಳ್ಳೆಯದು. ಹಾಗೆ ಇದಕ್ಕೆ ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ ಕಟ್ ಮಾಡಿಕೊಂಡು.
ಜೋನಿ ಬೆಲ್ಲ ಖಾಲಿಯಾಗಿ ಹೋಗಿದೆ, ಅದಕ್ಕೋಸ್ಕರ ಈಗ ಇದೇ ಬೆಲ್ಲನೇ ಹಾಕ್ತಾ ಇದ್ದೀನಿ ನಾನು, ಅಚ್ಚಿನ ಬೆಲ್ಲನ. ಒಂದು ಅಚ್ಚಲ್ಲಿ ಮುಕ್ಕಾಲು ಭಾಗದಷ್ಟು ಬೆಲ್ಲನ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸುಟ್ಟೆವು ಸಿಹಿ ಸಿಹಿ ಆಗಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕ್ಕೊಳ್ಳೋಣ. ಹಾಗೆ ಇದಕ್ಕೆ ಉಪ್ಪು ಕೂಡ ಹೀಗೆ ಹಾಕ್ಕೊಳ್ತೀನಿ. ಆಮೇಲೆ ಬೇಕಾದರೆ ರುಚಿ ನೋಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಬಾಳೆಹಣ್ಣನ್ನು ಬೀಸ್ಕೊಂಡಿದ್ದನ್ನ ಇದಕ್ಕೆ ಸೇರಿಸ್ಕೊಳ್ತೀನಿ ಒಂದು ಪಾತ್ರೆಗೆ. ಹಾಗೆ ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ಕೊಂಡು ಬೀಸ್ಕೊಳ್ತೀನಿ. ಅರ್ಧ ಕಡಿಯಷ್ಟು ಕಾಯಿ ತುರಿಯನ್ನು ತಗೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡ್ಬಿಟ್ಟು ಇದನ್ನು ಕೂಡ ನುಣ್ಣಗೆ ರುಬ್ಕೊಳ್ತೀನಿ. ಹಾಗೆ ಅದರ ಜೊತೆಗೆ ಎರಡು ಏಲಕ್ಕಿಯನ್ನು ಕೂಡ ಸೇರಿಸ್ಕೊಳ್ತೀನಿ. ಏಲಕ್ಕಿ ಹಾಕ್ಕೊಳ್ತಾ ಎರಡು ಏಲಕ್ಕಿಯನ್ನು ಹಾಕ್ಕೊಂಡಿದ್ದೀನಿ ಕಾಯಿಗೆ, ಹಸಿ ಕಾಯಿ ತುರಿ. ಈಗ ಇದನ್ನು ಕೂಡ ಒಂದು ರೌಂಡ್ ರುಬ್ಕೊಂಡ್ಬಿಡೋಣ. ಈಗ ಕಾಯಿ ಕೂಡ ರುಬ್ಕೊಂಡಿದ್ದಾಗಿ ಇದಕ್ಕೆ ಸೇರಿಸ್ಕೊಳ್ತೀನಿ ರುಬ್ಕೊಂಡಿರುವಂಥ ಕಾಯನ್ನು. ಹಾಗೆ ಮಿಕ್ಸಿ ಜಾರ್ ಕೂಡ ತೊಳ್ಕೊಂಬಿಡ್ತೀನಿ. ಒಂದೇ ಸರಿ ತೊಳ್ಕೊಂಬಿಟ್ರೆ ಕ್ಲೀನ್ ಆಗಿಬಿಡುತ್ತೆ. ಹಾಗೆ ಸಿಂಕಲ್ಲಿ ಇಟ್ಕೊಂಡ್ಬಿಟ್ರೆ ಪಾತ್ರೆಗಳ ರಾಶಿ ತುಂಬ್ಕೊಂಡ್ಬಿಡುತ್ತೆ. ಆದಾಗ ಆದಾಗೆ ತೊಳ್ಕೊಂಬಿಟ್ರೆ ಕೆಲಸ ಕೂಡ ಕಡಿಮೆ ಆಗುತ್ತೆ. ಮಿಕ್ಸಿ ಜಾರ್ನೆಲ್ಲ ನಾನು ಆಗಲೇ ತೊಳ್ಕೊಂಡ್ಬಿಡ್ತೀನಿ, ಸಿಂಕಲ್ಲಿ ಇಡೋದಕ್ಕೆ ಹೋಗೋದಿಲ್ಲ. ನಾನು ಗೋಧಿ ಹಿಟ್ಟು ಹಾಕ್ಬಿಟ್ಟು ಸುಟ್ಟೆವು ಮಾಡ್ತಾ ಇರೋದು, ಅಕ್ಕಿ ಸುಟ್ಟೆವಲ್ಲ ಇದು. ಅದಕ್ಕೆ ಈಗ ಇದಕ್ಕೆ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಇಡ್ಲಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೋಬೇಕು. ಅವಾಗ ತುಂಬ ಸಾಫ್ಟಾಗಿ ಬರುತ್ತೆ. ಮತ್ತು ಕಾಯೆಲ್ಲ ಹಾಕಿರ್ತೀವಲ್ಲ, ತುಂಬಾ ಸಾಫ್ಟಾಗಿ ಬರುತ್ತೆ. ಈ ಸುಟ್ಟೆವನ್ನು ತುಪ್ಪದಲ್ಲೇ ಕರೆದ್ರೆ ತುಂಬ ರುಚಿಯಾಗಿರುತ್ತೆ. ಆದರೆ ತುಪ್ಪದಲ್ಲಿ ಕರಿಯೋಕ್ಕಾಗಲ್ಲ, ತುಪ್ಪ ಎಷ್ಟು ಆಗಲ್ಲ. ಅದಕ್ಕಾಗಿ ಇವತ್ತು ತುಪ್ಪ ಕೂಡ ಕರಗಿಸಿದ್ದೀನಿ ನೋಡಿ. ತುಪ್ಪದ ಒಳಗಡೆ ನೋಡಿ ಬೆಂದಿರೋ ವೀಳ್ಯದೆಲೆ ಎಷ್ಟು ಚೆನ್ನಾಗಿದೆ. ಇದು ತಿನ್ನೋಕೆ ಚೆನ್ನಾಗಿರುತ್ತೆ ಗರಿ ಗರಿಯಾಗಿ. ಹಾಗೆ ನೋಡಿ ಇಷ್ಟು ತುಪ್ಪ ಮಾಡ್ಕೊಂಡಿದ್ದೀನಿ ಹದಿನೈದು ದಿನಕ್ಕೆ. ಒಳ್ಳೆ ಮರಳು ಮರಳಾಗಿರೋ ತುಪ್ಪ ರೆಡಿಯಾಗಿದೆ.
ತುಪ್ಪ ಕರಗಿಸ್ಬಿಟ್ಟು ಅದನ್ನ ಪಾತ್ರೆಗೆ ಹಾಕೋದಕ್ಕೆ ರೆಡಿ ಮಾಡಿಟ್ಬಿಟ್ಟು ಪಾತ್ರೆಗೆ ಇಟ್ಬಿಟ್ಟು ಅದೆಲ್ಲ ಬಸಿಲಿ ಅಂತ ಇಟ್ಟು ಹಾಗೆ ಆರುಷಿ ಡಾನ್ಸ್ ಕ್ಲಾಸಿಗೆ ಕರ್ಕೊಂಡೋಗಿದ್ದೆ. ಇವಾಗಷ್ಟೇ ಆರುಷಿ ಡಾನ್ಸ್ ಕ್ಲಾಸಿಂದ ಕರ್ಕೊಂಡು ಬಂದೆ. ಏಳು ಮುಕ್ಕಾಲಾಯಿತು ಬಂದು ಮುಟ್ಟೋವರೆಗೆ. ನೋಡಿ, ಇದು ಸುಟ್ಟೇವಿನ ಹಿಟ್ಟು ಕೂಡ ರೆಡಿ ಆಯಿತು. ತುಂಬ ಸುಲಭ ಈ ಸುಟ್ಟೇವು ಮಾಡೋದು. ಆದರೆ ಅಕ್ಕಿಯೆಲ್ಲ ನೆನೆಸಿ ಮಾಡೋ ಸುಟ್ಟೇವು ಇದೆಯಲ್ಲ, ಅದು ಸ್ವಲ್ಪ ಟೈಮ್ ಜಾಸ್ತಿ ಬೇಕು. ಅದಕ್ಕೆ ಅಕ್ಕಿಯೆಲ್ಲ ನೆನೆಸೆಲ್ಲ ಇಟ್ಕೋಬೇಕಾಗತ್ತೆ. ಇದಕ್ಕಾದರೆ ಏನಿಲ್ಲ, ದಿಢೀರಂತ ಮಾಡ್ಕೊಂಡ್ಬಿಡ್ಬೋದು. ನೋಡಿ, ಈ ರೀತಿ ಇಡ್ಲಿ ಹಿಟ್ಟಿನ ಹದ ಬರಬೇಕು. ಇದು ಸುಟ್ಟೆವು ಬಿಡತ್ತೆ ಚೆನ್ನಾಗಿರುತ್ತೆ, ಹಾಗೆ ಸುಟ್ಟೆವು ಸಾಫ್ಟಾಗಿ ಕೂಡ ಬರುತ್ತೆ.
ಆಯ್ತಾ?
ಹ್ಞೂ
ಬಂದು ಹೇಳಿದ್ರು ಅಷ್ಟು ಬರ್ತಾ ಇಲ್ಲ, ನೀರು ಬೀಳ್ತಾ ಇದ್ದು ಅಂದರೆ ಅದು ಈ ಈ ಟ್ಯಾಪ್ ಗೀಪು ಇದರಲ್ಲೇ ಇದಾಗಿರೋದು,
ಎಲ್ಲೋ ಲೀಕ್ ಆಗ್ತು ಹೆಚ್ಚಾಗಿ.
ಲೀಕ್ ಆಗ್ತು ಅದು. ಇಲ್ಲ ಮಂಜು ನಾನು ಮಾಡ್ಕೊಡ್ತೀನಿ, ಬೆಳಗ್ಗೆ ಅವ್ನು ಕರ್ಕೊಬರ್ತೀನಿ. ಅದು ಅದರಲ್ಲೇ ಎಲ್ಲ ವಾಲ್ ಇರ್ತಲೆ, ವಾಲಲ್ಲೇ ಇದಾದವು ಅಂಬ.
ಹ್ಞೂ
ಈಗ ಆ ಇದೆಲ್ಲ ವುಡ್ ಗಿಡ್ಡೆಲ್ಲ ತೆಗಿಯೋದಾದ್ರೆ ಕಷ್ಟ.
ಅದೇ ಈಗ ಒಂಥರ ಸಮಸ್ಯೆ ಆಗುತ್ತೆ ಬಿಲ್ಡಿಂಗ್ ಕಟ್ಕೊಂಡ್ಮೇಲೆ.
ಗ್ರಹಚಾರ ಹೇಳಿದಲ್ಲ, ಅದೃಷ್ಟ ಅದೃಷ್ಟ.
ಈಗಿಂದಲಂತೂ ಕಾಯಂ ಒಂದಲ್ಲಾಗಿದ್ರೆ ಒಂದು ಎಂಥಾರು ಒಂದು ಸಮಸ್ಯೆ ಆಗ್ತಾನೆ ಇದ್ದಪ್ಪ. ನಮ್ಮ ಬಿಲ್ಡಿಂಗಿಗಂತೂ ತುಂಬಾ ಸಮಸ್ಯೆ ಆಗಿಬಿಟ್ಟಿದೆ ಮಾತ್ರ. ನಮಗೆ ಬಿಲ್ಡಿಂಗ್ ಏನೋ ಕಟ್ಟಿದ್ದಾಯಿತು, ಗೃಹ ಪ್ರವೇಶನೂ ಆಯಿತು, ಆಫೀಸ್ ಓಪನಿಂಗ್ ಆದರೆ ಒಂದು ಕಡೆ ಒಂದು ಸಮಸ್ಯೆ ಸರಿ ಮಾಡೋವರೆಗೆ ಇನ್ನೊಂದು ಕಡೆ ಇನ್ನೊಂದು ಸಮಸ್ಯೆ ರೆಡಿ ಆಗ್ಕೊಂಡಿರುತ್ತೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ, ನಮ್ಗೆ ತಲೆ ಕೆಟ್ಟೋಗ್ತಿದೆ. ಆ್ಯಕ್ಚುಲಿ ಅದೆಲ್ಲ ಹೇಳೋದು ಬೇಡ ಅಂತ ಸುಮ್ಮನೆ ಇದ್ದೆ, ಆದರೆ ದಿನದಿಂದ ದಿನ ನಮಗೆ ಸಮಸ್ಯೆಗಳೇ ಜಾಸ್ತಿ ಆಗ್ತಾನೇ ಇದೆ. ಯಾವಾಗಲೂ ಖುಷಿ ವಿಷಯನ ಶೇರ್ ಮಾಡ್ಕೋಬೇಕು, ಬೇಸರದ ವಿಷಯ ಶೇರ್ ಮಾಡ್ಕೊಳ್ಳೋದು ಬೇಡ ಅಂತೇಳ್ಬಿಟ್ಟು ಮಾಡ್ಕೊಳ್ಳೋದೇ ಇರೋದು. ಆದರೂ ಕೆಲವೊಮ್ಮೆ ಎರಡು ಕೂಡ ಹೇಳ್ಕೋಬೇಕು ಅನಿಸುತ್ತೆ. ಏನೇ ಊಟ ಐತಲ್ಲ ಅಲ್ಲಿ, ನಿಂಗೂ ಪುಲ್ಕನ ಆರುಷ್ ಅಂತ ಮಾಡ್ತು ಮಲಗ್ಬಿಡ್ತಾ ಕಾವನಿ ಟವೆಲೆಲ್ಲ ಇಕ್ಕ ಕುತ್ಕೊಂಡೆ ಅಂತ ಚಳಿನ ನಿಂಗೆ? ಹಾಂ, ಸುಮ್ಮನೆ ಇದೆ. ಸುಟ್ಟೆ ಮಾಡ್ತಾ ಇದ್ದೀಗ. ನಂಗೆ ಆ ಸಣ್ಣ ಬಂಡಿ ತಂದು ಕೊಡು, ಆಯ್ತು ತಗೊಂಡದ್ದು ಅಲ್ಲ ಆಚೆಗೆಂದಲ್ಲೇ ಎರಡು ಬಂಡಿ ತಗೊಬಂದಲ್ಲೇ, ಒಂದು ಒಳಗಿದ್ದ ಬಂಡಿ ತಗೋ ಸಣ್ಣದು. ಅವತ್ತು ಅಜ್ಜಾಯಿ ತಗೊಬಂದಲ್ಲ.
ನಾನು ಈ ಥರದ್ದು ಬಂಡಿ ತಗೋಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಯಾಕೋ ನನ್ನ ಟೈಮ್ ಕೂಡ ಬಂದಿರಲಿಲ್ಲ. ನೋಡಿ, ಅಪ್ಪ ಅಮ್ಮ ತಗೊಂಡು ಬಂದಿದ್ದಾರೆ. ಈ ಸೈಜು ನನ್ನ ದೊಡ್ಡ ಸೈಜು, ಎರಡು ಸೈಜ್ ತೊಗೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ನನ್ನ ಹತ್ರ ಇರೋದು ದೊಡ್ಡದಾಯ್ತು ಬಂಡಿ ಅಂದ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ಎಣ್ಣೆ ಕರಿಯೋದಕ್ಕೆಲ್ಲ ಚೆನ್ನಾಗಿರುತ್ತೆ, ಮತ್ತು ಇಬ್ಬರಿಗೆ ಪಲ್ಯ ಮಾಡ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ನಾವು ನಾಲ್ಕು ಜನರಿಗೆ ಸಾಕು ಪಲ್ಯ ಎಲ್ಲ ಮಾಡ್ಕೊಳ್ಳೋಕ್ಕೆ. ಆಯಿತು, ಇವಾಗ ಪುಲ್ಕಕ್ಕೆ ಕೂಡ ಹಿಟ್ಟು ರೆಡಿ ಮಾಡಿದೆ. ಇವತ್ತು ಹಸ್ಬೆಂಡ್ ರಾತ್ರಿ ಪುಲ್ಕ ತಿಂತೆ ಅಂತ ಹೇಳ್ತಾಯಿದ್ರು. ಬೀನ್ಸ್ ಪಲ್ಯ ಮಾಡಿದ್ದೀವಲ್ವ, ಚೆನ್ನಾಗಿರತ್ತೆ ಅದ್ರ ಜೊತೆಗೆ ಅಂತೇಳಿ. ಬಿಲ್ಡಿಂಗಲ್ಲಿ ಟ್ರಾನ್ಸ್ಫಾರ್ಮರ್ ಗೇಟಿಗೆ ಕಬ್ಬಣದ ತಗಡು ಹಾಕಿಸಿದ್ದೀವಿ. ಅದು ತುಂಬ ಶಾರ್ಪ್ ಇತ್ತು. ಹಸ್ಬೆಂಡ್ ಕೈ ತಾಕ್ಸ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಂಡು ಬಂದಿದ್ದಾರೆ. ಬ್ಲಡ್ ಬರ್ತಾ ಇದೆ. ಟಿ ಟಿ ತೊಗೋಬೇಕು ಏನೋ ಅಂತ ಹೇಳ್ತಾಯಿದ್ರು. ಇವಾಗ ಬೇರೆ ರಾತ್ರಿ ಕೂಡ ಆಯಿತು. ಅದೇನು ತುಕ್ಕು ಹಿಡ್ದಿಲ್ಲ, ಬೇಡ ಅಂತ ಹೇಳ್ತಾ ಇದ್ದೆ ನಾನು. ಇನ್ನೂ ಸಿಕ್ಸ್ ಮಂತ್ಸ್ ಆಗಿಲ್ಲ ಅವರು ಇಂಜೆಕ್ಷನ್ ತೊಗೊಂಬಿಟ್ಟು ಟಿ ಟಿ ತೊಗೊಂಡು, ಅದಕ್ಕೆ ಏನು ತೊಂದರೆ ಆಗಲ್ಲ, ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ಬಿಟ್ಟು ಅವರಿಗೆ ಕೈಗೆ ಅರಿಶಿನ ಹಾಕ್ಬಿಟ್ಟು ಬಂದೆ. ಹಾಗೆ ಸುಟ್ಟೆವು ಮಾಡೋದಕ್ಕೆ ಅಂತೇಳಿ ಗ್ಯಾಸ್ ಮೇಲೆ ಚಿಕ್ಕ ಬಂಡಿ ಇಟ್ಬಿಟ್ಟು ಅದರಲ್ಲಿ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸುಟ್ಟೆವನ್ನು ಕರಿಯೋಣ ಅಂತೇಳಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಸ್ಬೆಂಡ್ ಯಾವುದಕ್ಕೂ ಒಂದು ಸರಿ ಡಾಕ್ಟ್ರನ್ನ ಕೇಳಿಬಿಡೋಣ, ಟಿ ಟಿ ತೊಗೋಬೇಕಾ ಅಂತೇಳಿ ಅಂತೇಳಿ ಡಾಕ್ಟ್ರಿಗೆ ಕಾಲ್ ಮಾಡಿ ಕೇಳಿದ್ರು. ಡಾಕ್ಟ್ರು ಬೇಡ ಅಂತಂದರು. ಅದಕ್ಕೆ ತುಕ್ಕಿಡ್ದಿಲ್ಲ ಅಂದರೆ ಬೇಡ, ಇನ್ನೂ ಆರು ತಿಂಗಳಾಗಿಲ್ಲ ಅಂತೀರ ಇಂಜೆಕ್ಷನ್ ತೊಗೊಂಡು ಏನು ತೊಂದರೆ ಆಗಲ್ಲ ಅಂತ ಹೇಳಿದ್ರು. ಸುಟ್ಟೆವು ತೆಗೆದು ಹಾಕೋದಕ್ಕೆ ಅಂತೇಳಿ ಪ್ಲೇಟಲ್ಲಿ ಟಿಶ್ಯೂ ಪೇಪರನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ, ಸುಟ್ಟೆವು ಬಿಡೋಣ. ಹಿಟ್ಟು ಕೂಡ ಚೆನ್ನಾಗಿ ಬಂದಿದೆ ನೋಡಿ. ಸುಟ್ಟೆವು ರೆಡಿ ಆಯಿತು. ಇನ್ನೊಂದು ಸ್ವಲ್ಪ ಎಣ್ಣೆ ಆರಬೇಕು. ಈ ಥರ ಎಣ್ಣೆ ನೊರೆ ಇರಬಾರ್ದು, ಆವಾಗ ಚೆನ್ನಾಗಿ ಬೆಂದಿರುತ್ತೆ. ಎಣ್ಣೆ ಆರೋವರೆಗೆ ನಾವು ಇದನ್ನ ಬೇಯಿಸ್ಕೋಬೇಕು. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡೋದಕ್ಕೆ ಒಳ್ಳೆ ಜಾಮೂನ್ ಥರ ಕಾಣಿಸ್ತಾ ಇದೆ, ಬಾಳೆಹಣ್ಣು ಜಾಮೂನ್. ಇವಾಗ ಬಾಳೆಹಣ್ಣಿನ ಸುಟ್ಟೆವು ತುಂಬ ಚೆನ್ನಾಗಿ ಬೆಂದಿದೆ. ಈಗ ಇದನ್ನ ತೆಕ್ಕೊಳ್ತೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ, ಸಖತ್ತಾಗಿರುತ್ತೆ, ತುಂಬ ಸಾಫ್ಟಾಗಿ ಕೂಡ ಇರುತ್ತೆ, ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಗೋಧಿ ಹಿಟ್ಟಿನಿಂದ ಈ ರೀತಿ ಬಾಳೆಹಣ್ಣು ಸುಟ್ಟೆವು ಮಾಡಿದರೆ. ಒಂದು ಕಡೆ ಪುಲ್ಕ ಕೂಡ ರೆಡಿ ಮಾಡ್ತಾ ಇದ್ದೀನಿ, ಹಾಗೆ ಇನ್ನೊಂದು ಕಡೆ ಸುಟ್ಟೆವು ಕೂಡ ಕರಿತಾ ಇದ್ದೀನಿ. ಒಂದೇ ಸರಿ ಎರಡು ಕೆಲಸನೂ ಮಾಡ್ಕೊಳ್ತಾ ಇದ್ದೀನಿ.
ಪ್ಲೇಟ್ ತಗೊಳ್ಳಿ, ಪ್ಲೇಟ್ ಪ್ಲೇಟ್.
ಹ್ಞೂ
ಒಳ್ಳೆ ಉಬ್ಬು ಬಂತು ನೋಡಿ, ಹೆಂಗೆ ಬಂತು ನೋಡಿ.
ಚಲೋ ಬಂತು ಪಲ್ಯ.
ಪಲ್ಯ ಅಲ್ಲಿ ಹಸ್ಬೆಂಡ್ದು ಇವತ್ತು ಸಂಜೆ ಊಟ ಚಪಾತಿ ಮತ್ತು ಚಪಾತಿ ಅಲ್ಲ, ಪುಲ್ಕ ಮತ್ತು ಪಲ್ಯ.
ಊರಿನ ಊರಿನ ಬೀನ್ಸ್ ಪಲ್ಯ, ಡಬಲ್ ಬೀನ್ಸ್
ಅವರಿಗೆ ಡಬ್ಬಲ್ ಬೀನ್ಸ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಪಲ್ಯ ಮಾಡು ಅಂತ ಹೇಳ್ತಾ ಇದ್ರು.
ತುಂಬ ಚೆನ್ನಾಗಿದೆ.
ಈಗ ಈ ಪುಲ್ಕ ಅಪ್ಪನ ತಾವು ಕೊಟ್ಟಿಗೆ ಬತ್ತಕ.
ಬುಕ್ಸ್ ಕಳಿಸಿದ್ರು ಸರಿಯಾಗಿ
ಹಾಂ
ನೆನಪಿರ್ಬೇಕಲ್ಲ ಪ್ಯಾರಾಮೆಡಿಕಲ್. ನೀವೇ ಕಾಲ್ ಮಾಡಿ ಕಳಿಸಿದ್ರಲ್ಲ ಅವತ್ತು. ಅಲ್ಲಿ ಗುಲ್ಬರ್ಗ ಕಡೆನೇ ಗುಲ್ಬರ್ಗ.
ಮಾಡಲೆ
ಹಾಂ, ಅವ್ರಿಗೆ ಜಿ ಎನ್ ಅವ್ರಿಗೆ G N M text book ಬೇಕಂತ ಮೀಟ್ ಮಾಡಿ ಅಂತ
ಪುಲ್ಕ ಹೆಂಗೆ ಉಬ್ಬಿದೆ ನೋಡು.
ಜಿ ಎನ್ ಎಮ್ದು.
ಇದು ಅಪ್ಪನ ತಾವು ಕೊಟ್ಟಿಗೆ.
ಆಮೇಲೆ ಅಲ್ಲಿ ಗುಲ್ಬರ್ಗ ಗೌರ್ಮೆಂಟ್ ಕಾಲೇಜಲ್ಲಿ ಪ್ಯಾರಾಮೆಡಿಕಲ್ ಎಲ್ಲ.
ಇವಾಗ ಸುಟ್ಟೆವು ಮಾಡಿ ದೇವರಿಗೆ ಇಟ್ಬಿಟ್ಟು ಬಂದಾಯಿತು. ಈಗ ನಾವು ಟೇಸ್ಟ್ ಮಾಡಬೇಕು, ಹೇಗಿದೆ ಅಂತ ನೋಡಬೇಕು. ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಬಾಳೆಹಣ್ಣು ಸುಟ್ಟೇವಿಗೆ. ಹಾಗೆ ಪುಲ್ಕ ಮತ್ತು ಪಲ್ಯ ಹಾಕ್ಕೊಂಡಿದ್ದೀನಿ ನನಗೆ ತಿನ್ನೋದಕ್ಕೆ ಅಂತೇಳಿ. ಇಲ್ಲಿಂದ ಇಲ್ಲಿಂದೆಲ್ಲ ನೀರು ಇಳಿತಿದ್ದಕ್ಕೂ ಇಲ್ಲಿ ಲೈಟ್ ಹತ್ರ
ಹಾಂ, ಒಂದು ಮ್ಯಾಲಿಂದ ಬರ್ತಿದ್ದು.
ನೋಡಿ ನಮ್ಮ ಮನೆ ಅವಸ್ಥೆ ಹೆಂಗಾಗಿದೆ ಅಂತೇಳಿ. ಮನೆಯೆಲ್ಲ ಕಟ್ಟಿ ಚೆನ್ನಾಗಿ. ನಮ್ಮ ಹೊಸ ಬಿಲ್ಡಿಂಗ್ ಕತೆ ನೋಡಿ ಏನಾಗಿದೆ ಅಂತೇಳಿ. ರಾತ್ರಿ ಟೈಮ್ ನೋಡೋದಕ್ಕೆ ಬಂದರೆ ಇಲ್ಲೆಲ್ಲ ನೀರು ಸೋರ್ತಾ ಇದೆ, ಎಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. ಹಾಗೆ ಮೇಸ್ತ್ರಿಗೆ, ಎಂಜಿನಿಯರ್ಗೆ ಎಲ್ಲರಿಗೂ ಕಾಲ್ ಮಾಡಿದ್ವಿ. ರಾತ್ರಿ ಹತ್ತೂವರೆ ಆಗ್ತಾ ಇದೆ ಈಗ ನೋಡಿ. ಇಲ್ಲೆಲ್ಲ ನೀರು ಹರಿದು ಬರ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಗಲ್ಲ. ಹಾಗೆ ಗೋಡೆ ಒಳಗಡೆಯಿಂದ ನೀರು ಬರ್ತಾ ಇದೆ ಅಂತ ಮಾತ್ರ ಗೊತ್ತಾಗ್ತಿದೆ. ಇಲ್ಲೆಲ್ಲ ಬದಿ ಗೋಡೆ ನೀರು ಇಳೋದಕ್ಕೂ ಅಲ್ಲೂ ಇಳಿತಾ ಇದ್ರಂತೆ.
ಹಾಂ, ಈ ಬಟ್ಟೆ
ಈ ಬಟ್ಟೆ ಹಾಕ್ರೆಲ್ಲ ಹೋಗ್ತಿಲ್ಲ ಇಷ್ಟೆಲ್ಲ ನೀರು,
ಅಲ್ಲಿ ಹಾಕಿದ್ರು.
ಎಂಥ ಪ್ರಯೋಜನ ಇಲ್ಲ ಅದು. ಅಷ್ಟು ಬಟ್ಟೆ ಹಾಕ್ರಲ್ಲ ವೈರ್ ಹಾಕ್ತಾರಲ್ಲ ಬೀಳ್ತಿದ್ದು ಕಾಣಿಸ್ತಾ
ಇದೇ ಬಂದ್ ಮಾಡ್ಬಿಡ್ಲೆ ಅಂತ ಧೂಳಿ ಮೇಲೆ ನಾನು ಹೇಳೋದು. ಹ್ಞೂ
ನೋಡಿ. ಈ ಥರ ಜಾಗದಲ್ಲೆಲ್ಲ ನೀರು ಇಳಿತಾ ಇದೆ ಎಷ್ಟು.
ಹ್ಞೂ, ಇದು ಮನೆ ಇದು ಮಾಡ್ತಿದ್ರು ಎಂತ.
ಅಲ್ಲ, ಇಲ್ಲಿ ಏನೋ ನೀರು ಇಳಿದ್ರೆ ಎಂತ ಶಾಕ್ ಎಲ್ಲ ಹೊಡಿತಿಲ್ಲ. ಇವಾಗ ಮೇಲೆಲ್ಲ ಹೋಗಿ ನೋಡ್ಕೊಂಡು ಬಂದ್ವಿ. ಒಂಥರ ಪರಿಸ್ಥಿತಿ ಚಿಂತಾಜನಕ ಆದಂಗಾಗಿದೆ. ಎಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ಎಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ನೀರು ಮಾತ್ರ ಎಲ್ಲ ಖಾಲಿ ಆಗ್ತಿದೆ, ಬೀಳ್ತಾ ಇದೆ ನೀರೆಲ್ಲ. ಒಂಥರ ಟೆನ್ಷನ್ ಆಗ್ತಾ ಇದೆ. ರಾತ್ರಿ ಹತ್ತೂವರೆ ಈಗ. ಮಳೆ ಏನು ಬರ್ತಾ ಇಲ್ಲ ನೋಡಿ, ಮಳೆ ನೀರು ಬಿದ್ದಂಗೆ ಬೀಳ್ತಾ ಇದೆ ಬಿಲ್ಡಿಂಗಿಂದ. ಒಳಗಡೆ ಎಲ್ಲೋ ಪೈಪ್ ಒಡೆದೋಗಿದೆಯೋ ಏನೋ ಆಗಿದೆ, ಏನು ಅಂತ ಗೊತ್ತಾಗ್ತಾ ಇಲ್ಲ. ನೀರು ಮಾತ್ರ ಹೋಗ್ತಾ ಇದೆ. ನೋಡಬೇಕು ನಾಳೆ ಏನಂತೇಳಿ. ಬೆಂಗಳೂರಲ್ಲಿ ಸೈಟ್ ತೊಗೊಂಡು ಮನೆ ಕಟ್ಟೋದು ಅಷ್ಟೊಂದು ಸುಲಭದ ಕೆಲಸ ಅಲ್ಲ, ತುಂಬಾ ಕಷ್ಟ. ಮನೆ ಕಟ್ಟಿ ನೋಡು, ಒಂದು ಮದುವೆ ಮಾಡಿ ನೋಡು ಅಂತ ಹೇಳ್ತಾರೆ. ಇಷ್ಟು ದೊಡ್ಡ ಬಿಲ್ಡಿಂಗ್ ಎಲ್ಲ ಕಟ್ಟಬೇಕಂದಾಗ ತುಂಬಾ ಹಣ ಕೂಡ ಖರ್ಚಾಗಿರುತ್ತೆ.
ಅಂತೂ ಒಂದು ನೆಮ್ಮದಿಯಿಂದ ಕಟ್ಟಾಯ್ತಲ್ಲ ಅಂತ ಸಮಾಧಾನ ಪಡೋವರೆಗೆ ಹೀಗೆಲ್ಲ ಆಗೋಯ್ತು ಅಂದರೆ ತುಂಬಾ ಬೇಜಾರಾಗತ್ತೆ. ಬಿಲ್ಡಿಂಗ್ ಕಟ್ಟಿ ಗೃಹ ಪ್ರವೇಶ ಮಾಡ್ತಿದ್ದಂಗೆ ಒಂದಲ್ಲ ಒಂದು ಸಮಸ್ಯೆ ಬರ್ತಾನೆ ಇದೆ. ಯಾಕೋ ಗೊತ್ತಿಲ್ಲ, ನಮ್ಮ ಗ್ರಹಚಾರನೇ ಸರಿ ಇಲ್ವೋ ಏನಾಯಿತೋ ಗೊತ್ತಿಲ್ಲ. ಇದು ಒಂದೇ ಅಲ್ಲ, ಕೆಲವೊಂದಿಷ್ಟು ಸಮಸ್ಯೆಗಳಾಯಿತು, ಅದಕ್ಕೆ ಪರಿಹಾರ ಕೂಡ ಸಿಕ್ಕಿದ್ದಾಯಿತು. ಇವಾಗ ಇದು ಏನು ಅನ್ನೋದನ್ನ ನಾಳೆ ನೋಡಬೇಕು.
ಪ್ರಾಬ್ಲಮ್ ಅಲ್ಲ, ಇದು ಲೈನ್ದೇ ಏನೋ ಪ್ರಾಬ್ಲಮ್ ಆಗಿದೆ ಅಂತ.
ಮೇಲಿಂದನೇ ನೀರು ಬೀಳ್ತಾ ಇದ್ದೀವಿ, ಥರ್ಡ್ ಫ್ಲೋರಿಂದ.
ಹೌದು.
ಹಸ್ಬೆಂಡ್ ಕೂಡ ಟೆನ್ಷನ್ ಆಗಿ ಆ
Gayatri, ಅದು ಆಫ್ ಮಾಡಿ ಲೈಟ್ ಹಾಕಿದ್ದಾರೆ ಹಾಕಿದ್ದಾರೆ.
ಹಸ್ಬೆಂಡ್ ಕೂಡ ಟೆನ್ಷನ್ ಆಗಿ ಎಲ್ಲ ಕಾಲ್ ಮಾಡ್ತಾ ಇದ್ದಾರೆ ಮೇಸ್ತ್ರಿ ಅವರಿಗೆ ಮತ್ತು ಪ್ಲಂಬರಿಗೆ ಎಲ್ಲರಿಗೂ. ನಮಗೆ ಇಲ್ಲೆಲ್ಲ ನೀರು ಇಳಿತಿರೋದು ನೋಡಿದಾಗ ಭಯ ಆಗ್ತಾಯಿತ್ತು. ಕರೆಂಟ್ ಶಾಕ್ ಏನಾದರೂ ಹೊಡೆದ್ರೆ, ಶಾರ್ಟ್ ಸರ್ಕ್ಯೂಟ್ ಏನಾದರೂ ಆದರೆ ಅಂತೆಲ್ಲ ಭಯ ಆಗ್ತಾಯಿತ್ತು. ನೋಡಿ ಹೇಗೆ ನೀರು ಇಳಿತಾ ಇದೆ ಅಂತೇಳಿ. ಸ್ವಿಚ್ ಬೋರ್ಡ್ ಹತ್ರ ಎಲ್ಲ ತುಂಬಾ ನೀರು ಬರ್ತಾ ಇತ್ತು. ಹೊಸ ಬಿಲ್ಡಿಂಗ್ಗಳೆಲ್ಲ ಕಟ್ಸಿದ ತಕ್ಷಣ ಗೊತ್ತಾಗಲ್ಲ ಎಲ್ಲಿ ಏನು ಆಯಿತು ಹೇಗಿದೆ ಅಂತ. ನೋಡೋದಕ್ಕೆ ಹೊರಗಿಂದ ತುಂಬಾ ಚೆನ್ನಾಗಿರುತ್ತೆ, ಅದನ್ನ ಬಳಸಿದ ಮೇಲೇ ಗೊತ್ತಾಗುತ್ತೆ ಏನು ಸಮಸ್ಯೆ ಆಗಿದೆ ಅಂತೇಳಿ. ಹೊರಗಿಂದ ನೋಡೋದಕ್ಕೆ ಏನೂ ಗೊತ್ತಾಗಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೋಡಿ ನೀರಿನ ಹೊಳೆನೇ ಹರಿತಾ ಇದೆ, ಮಳೆ ಬಂದ ಥರ ಕಾಣಿಸ್ತಾ ಇದೆ ಇಲ್ಲೆಲ್ಲ. ಬಿಲ್ಡಿಂಗ್ ಕೆಲಸ ಮಾಡುವವರೆಲ್ಲ ಸದ್ಯ ಕಾಲ್ ಮಾಡಿದ ತಕ್ಷಣ ಬಂದು ಚೆಕ್ ಮಾಡಿ ನೋಡ್ಕೊಡ್ತಾರೆ, ಅದೊಂದು ಸಮಾಧಾನ. ತುಂಬ ಒಳ್ಳೆಯವರಿದ್ದಾರೆ. ಕಾಲ್ ಮಾಡಿದ ತಕ್ಷಣ ಬಂದು ಎಲ್ಲಿ ಏನಾಗಿದೆ ಅಂತ ಚೆಕ್ ಮಾಡಿ ಸರಿ ಮಾಡಿಕೊಡ್ತಾರೆ, ಅದೊಂದು ಖುಷಿ ವಿಷಯ. ಇವತ್ತಿನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.